ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಎರಡೆರಡು ಹುಡುಗಿರ್ಗೆ ಕೊಡೆ ಹಿಡ್ಕೊಂಡು ಮಳೆಯಲ್ಲಿ ನಿಂತ್ಕೊಂಡು ಏನ್ ಪಡ್ಕೊಂಡ್ವು?
ಪವಿತ್ರ ಗೌಡಗೆ ಸಮಪಾಲು ಬೇಕು, darshan ಪತ್ನಿ ಬಳಿ ಇರೋದೆಲ್ಲ ಇವಳಿಗೂ ಬೇಕಿತ್ತಂತೆ.
ಎರಡೆರಡು ಹುಡುಗಿರ್ಗೆ ಕೊಡೆ ಹಿಡ್ಕೊಂಡು ಮಳೆಯಲ್ಲಿ ನಿಂತ್ಕೊಂಡು ಏನ್ ಪಡ್ಕೊಂಡ್ವು?
ಜಗ್ಗುದಾದ ಸಿನಿಮಾ ಮೂಲಕ darshan ಗೆ ಪರಿಚಯವಾದವರು ಈ ಪವಿತ್ರ. ಹೀಗೆ ಶುರುವಾದ ಸ್ನೇಹ ಆನಂತರ ಪ್ರೇಮಕ್ಕೆ ತಿರುಗಲು ಹೆಚ್ಚೇನು ಸಮಯ ಬೇಕಾಗಿರಲಿಲ್ಲ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಎರಡು ಸಾವಿರದ ಹದಿನಾರರಲ್ಲಿ ಜಗ್ಗುದಾದ ತೆರೆಗೆ ಬಂದ ಬೆನ್ನಲ್ಲೇ ಎರಡು ಸಾವಿರದ ಹದಿನೇಳರಲ್ಲಿ ತಾರಕ್ ಚಿತ್ರದ ಬಿಡುಗಡೆ ಸಮಯದಲ್ಲಿ ಪವಿತ್ರ ಗೌಡ ತನ್ನ ಪ್ರಿಯಕರ darshan ಜೊತೆ ಅತ್ಯಾಪ್ತವಾದ ಫೋಟೋವೊಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ವಿಜಯಲಕ್ಷ್ಮಿ ಸ್ಥಾನಕ್ಕೆ ಪವಿತ್ರ ಗೌಡ ಸ್ಕೆಚ್ ಹಾಕಿದ್ದು ಒಂದಲ್ಲ ಎರಡಲ್ಲ. ವಿಜಯಲಕ್ಷ್ಮಿ ಹತ್ತಿರ ಏನೆಲ್ಲ ಇದೆಯೋ ಅದು ತನಗೂ ಬೇಕು ಅಂತಿದ್ರಂತೆ ಪವಿತ್ರ ಗೌಡ. ವಿಜಯಲಕ್ಷ್ಮಿ ಹತ್ತಿರ ಇರುವ ಸೇಮ್ ಡ್ರೆಸ್, ಒಡವೆ, ಕಾರ್ ಎಲ್ಲವೂ ಬೇಕು ಎಂದು ಡಿಮ್ಯಾಂಡ್ ಕೂಡ ಮಾಡ್ತಾ ಇದ್ರಂತೆ.
ಸೀಕ್ರೆಟ್ ಆಗೊಬ್ಳನ್ನ ತಕ್ಕೋಬೋದು, ಇನ್ನೊಬ್ಳಿಗ್ ಗೊತ್ತಾದ್ರೆ ಏನ್ ಮಾಡೋದು?
darshan ಮಡದಿ ವಿಜಯಲಕ್ಷ್ಮಿ ಫೋಟೋ ಹಾಕ್ತಿದ್ದ ಹಾಗೆ ಪವಿತ್ರ ಬಳಿಯೂ ಇರ್ತಿತ್ತು ಅದೇ ರೀತಿಯ ಡ್ರೆಸ್, ಒಡವೆ, car. Vijayalakshmi Range Rover car ತೆಗೆದುಕೊಳ್ತಿದ್ದ ಹಾಗೆ darshan ಗೆ ಒತ್ತಾಯಿಸಿ ರೇಂಜ್ ರೋವರ್ ಕಾರ್ ಕೂಡ ಪಡೆದುಕೊಂಡಿದ್ರಂತೆ ನಟಿ ಪವಿತ್ರ ಗೌಡ. ವಿಜಯಲಕ್ಷ್ಮಿ ತನ್ನ ಗೆಳತಿಯರ ಜೊತೆ ಕಾಟೇರ ಶೋ ಹಾಕಿಕೊಂಡು ನೋಡಿದ್ದಾರೆ ಎಂದು ತಿಳಿದು ಕಾಟೇರ ಶೋಗೆ ಪವಿತ್ರ ತಮ್ಮ ಗೆಳತಿಯರ ಜೊತೆ ಸಿನಿಮಾ ನೋಡಿದ್ರು ಎನ್ನಲಾಗಿದೆ. ಹದಿಮೂರು ವರ್ಷಗಳ ನಂತರ ದುಬೈಗೆ ಹೋಗಿ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ರು darshan ಹಾಗೂ ವಿಜಯಲಕ್ಷ್ಮಿ. ಇದನ್ನು ಕೂಡ ಪವಿತ್ರ ಸಹಿಸಿರ್ಲಿಲ್ವಂತೆ.
ಡಬ್ಬಲ್ಲು ಜಡೆಯಲ್ಲಿ ಸಿಂಗಲ್ಲು ದಾಸವಾಳ ಇಟ್ಬಿಟ್ಟು ಪಾರಾಗೋದೆಂಗೆ?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.